ಜನರ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ ಬಹುಶಃ ಅವರೆಲ್ಲ ರಾಕ್ಷಸರು ಮನುಷ್ಯರೆಲ್ಲ ಓನ್ ಮಾಡಿದ ಕೆಲಸ ಹೀಗಾಗಿ ನಾನು ಅವತ್ತೇ ಜಿಲ್ಲಾಧಿಕಾರಿಗಳು ಬೆಂಗಳೂರಿನಲ್ಲಿದ್ದರು ನಾವು ಬಿಟ್ಟಿಂಗ್ ಮಾಡ್ತಾ ಇದ್ದಾಗ ಆ ವಿಡಿಯೋನ್ನ ಹೊರಬಿಟ್ಟ ಮೇಲೆ ಹೊರಗಿ ಬರಕು ಅಲ್ಲಿವರೆಗೆ ಮೂರು ದಿವಸ ಅವರು ಭಯದಿಂದ ಕಂಪ್ಲೀಟು ಕೊಡಕ್ಕೆ ಹೋಗಿಲ್ಲ ಯಾಕಂದ್ರೆ ನಾಳೆ ಮಾಡ್ತೀವಿ ಅಷ್ಟೊಂದು ಭಯವನ್ನ ಸೃಷ್ಟಿ ಮಾಡಿಟ್ಟಿದ್ದಾರೆ ಮತ್ತು ಅಷ್ಟೇ ಹೊಡೆದಿದ್ದಾರೆ ಮಾಡಿ ಮತ್ತು ವಿಡಿಯೋ ಮಾಡಿದ್ದಾರೆ ಎಷ್ಟು ಇರದು ಯಾರೇನು ಮಾಡಿಕೊಳ್ತಾರೆ ಅನ್ನುವಂಥದ್ದೇ ಅವ್ರಿಗೆ ಬಂಡ ಧೈರ್ಯ ಧೈರ್ಯ ಅವ್ರಿಗೆ ಹೀಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವಶ್ಯಕತೆ ಬಿದ್ದರೆ ಅವ್ರು ತಿಳಿಸೋರು ಮೂರು ಜನಕ್ಕೆ ನಮ್ಮ ಬೇರೆ ಸಂಸ್ಥೆ ಜನಕಟ್ಟೆ ಚಿಕ್ಕ ಅಲ್ಲಿ ಅಲ್ಲಿ ಅವ್ರಿಗೆ ಅಂದ್ರೆ ಬಯಲಿಂದ ಹೊರಗಡೆ ಮುಕ್ತ ವಾತಾವರಣ ಅವ್ರಿಗೆ ಕೆಲಸ ಮಾಡಬೇಕು ಅದು ನೋಡ್ತೀನಿ ಹೊರಗೆ ಬರ್ತಾರೆ ಆ ಕೆಲಸವನ್ನು ಕೂಡ ಕೆಲಸ ನಾನು ಇದು ಹೆಚ್ಚಿಂದಾಗಿ ಇವತ್ತು ಸಂದರ್ಭವನ್ನು ಮಾಡ್ತೇನೆ ಹೀಗಾಗಿ ಈ ಒಂದು ಘಟನೆ ಇದೆ ಇವೊಂದು ಹೇಯ ಕೃತ್ಯ ಇದು ಮಾನವೀಯತೆ ಕೊಡ್ತೀನಿ ಈ ಏನು ಮಾಡಿದಾರಲ್ಲ ಇವ್ರಿಗೆ ಒಂದು ಶಿಕ್ಷೆ ಆಗಬೇಕು ಎಲ್ಲ ರೀತಿಯಿಂದ ಅಟ್ರಾಸಿಟೀಸು ಬರ್ತದೆ ಕೆಲವೊಬ್ಬರು ಪಲ್ಯ ಕೆಲವೊಬ್ಬರ ಮೇಲೆ ಬರೋದಿಲ್ಲ ಅದೆಲ್ಲವನ್ನ ಕೂಡ ಮಾಡಿಸಿ ಕಾನೂನು ಅದ್ರ ಬಗ್ಗೆ ಏನಾಗ್ತದೆ ಶಕ್ತಿ ಮೀರಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀನಿ ಇವರಿಗೆಲ್ಲವೂ ಯಾವುದೆಲ್ಲ ರೀತಿಯಲ್ಲಿ ಸಹಾಯ ಸಹಕಾರಬೇಕು ಆ ಎಲ್ಲ ಸಹಾಯ ಸಹಕಾರವನ್ನು ಮಾಡ್ತಾರೆ ವೈಯಕ್ತಿಕ ಪಯನವ್ರು ಪರಿಹಾರ ಇವತ್ತಿಗೂ ಕೊಟ್ಟಿದ್ದು ದೊಡ್ಡ ಜನ ಇವತ್ತು ಎಲ್ಲರ ಮುಂದೆ ಐವತ್ತೈದು ಸಾವಿರ ಕೊಡಿ ಕೊಟ್ಟಿದ್ದೀನಿ ನೌಕರಿನೇ ಕೊಡ್ತೀನಿ ಅಂತ ಹೇಳಿದ್ರು ಅವ್ರಿಗೆ ಸರಿ ಸರಿ ಈಗ ಈ ಒಂದು ಕಡೆ ಏನಂತಂದ್ರೆ ಘಟನೆ ನಡೀತು ಘಟನೆ ಆದ ನಂತರ ಮರುದಿನ ಕೂಡ ಏನಂತಂದ್ರೆ ಅವ್ರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ ಕಿಡ್ನಾಪ್ ಮಾಡ್ಕೊಂಡು ಅವ್ರು ಇಟ್ಕೊಂಡು ಮೂರು ದಿನ ಒಳಗೆ ಅವ್ರ ಕಾಲ ಅವ್ರಿಗೆ ಎಲ್ಲರೂ ಅಲ್ಲಿ ಇಟ್ಕೊಂಡು ಎಲ್ಲರೂ ಹೊಡೆಯೋದು ಹೊಡೆಯೋದು ಎಲ್ಲನೂ ಮಾಡ್ತಾರೆ ಇದೆಲ್ಲರೂ ಕೂಡ ಏನಂತಂದ್ರೆ ಸ್ಪಾಟಿ ಕೂಡ ಅದ್ರ ಬಗ್ಗೆ ಏನಂತಂದ್ರೆ ಶಾಸ್ತ್ರಿ ಹೋಗಿ ಒನ್ ಒನ್ ಟು ಗೆ ಹೇಳತಾರೆ ಇನ್ಫಾರ್ಮ್ ಮಾಡ್ತಾರೆ ಪೊಲೀಸರು ಬರ್ತಾರೆ ಅದೇ ಶಾಸ್ತ್ರಿ ಅವ್ರನ್ನ ಪೊಲೀಸ್ ಠಾಣೆಯವರು ಎ ಪಿ ಎಂ ಸಿ ಪೊಲೀಸ್ ಸ್ಟೇಷನ್ ಇಂದ ಗೋಲ್ಡ್ ಗುಂಬಸ್ಗೆ ಗೋಲ್ ಗುಂಬಸ್ ಪೊಲೀಸ್ ಸ್ಟೇಷನ್ ಎ ಪಿ ಎಂ ಸಿಲೀಸ್ ಸ್ಟೇಷನ್ ನಮಗ್ ಬರಲ್ಲ ನಮಕ್ ಬರಲ್ಲ ಅಂತ ಮೂರು ದಿನ ಸತಾಯಿಸ್ತಾರೆ ಪೊಲೀಸರ ಕರ್ತವ್ಯ ಕೂಡ ಕೂಡ ನಾನು ಮಾತನಾಡಿದೀನಿ ಈಗ ಭಯ ಬಿಟ್ಟು ಇವರು ಭಯಪಟ್ಟು ಒಂದು ಭಯದಿಂದ ಪಾಪ ಎಲ್ಲಿವರೆಗೆ ಮತ್ತು ಸ್ವಾಭಾವಿಕವಾಗಿ ಏನಾಗಿದೆ ಒಂದು ದಿವಸ ಪೊಲೀಸ್ ಕಂಪ್ಲೇಂಟ್ ಹೋದ್ಮೇಲೆ ಕಾಂಪ್ರಮೈಸ್ ಮಾಡ್ಸಕ್ ಓಡಾಡಿದ ಕಾಂಪ್ರಮೈಸ್ ಇವರು ಕೂಡ ಪಾಪ ಭಯದಿಂದ ಕಾಂಪ್ರಮೈಸ್ ಆಗಮ್ಕೊಂಡಿದ್ದಾರೆ ಅದರ ಒಂದು ಗಾಂಭೀರ್ಯತೆ